ಹರೇ ರಾಮ್. ನಮಸ್ಕಾರ. ಇದ್ದು ವಿಶೇಷ ಅಂತೂ ಇಲ್ಲಪ್ಪ. ಒಂದು ಮದುವೆ ಕಾಗದಲ್ಲಿ ಆಶೀರ್ವಾದವೇ ಉಡುಗೊರೆಯಲ್ಲಿ ಇತ್ತಿದ್ದು. ಮಕ್ಕಳೆಲ್ಲ ಸರಿ ಆಶೀರ್ವಾದವೇ ಉಡುಗೊರೆಯಲ್ಲಿ ಎಂಥೋ ಲೆಕ್ಕಾಚಾರ ಹಾಕಿದ್ದು. ಈಗಿನ ಹೊಸ ಕಂಪ್ಯೂಟರ್ ಕಲಿಯುವ ಮಕ್ಕಳದಪ್ಪ. ನೋಡಿ ಎಂತ ಮಾಡಿದ್ದೆವಳಿ. ಅದನ್ನೇ. ಆಶೀರ್ವಾದವೇ ಉಡುಗೊರೆ. ಹಾ, ಎಲ್ಲ ಆಶೀರ್ವಾದವೇ ಅದು. ಕೂತ್ಕೊಂಡು ಆಲೋಚನೆ ಮಾಡಿದೆವು. ಆಶೀರ್ವಾದ ಆಶೀರ್ವಾದ ಇವಕ್ಕೆ ಕೂಡಲೇ ತಲೆಗೆ ಹೋದದ್ದು ಆಶೀರ್ವಾದ ಕಂಪನಿ ಇದ್ದಾನೆ. ಅದರಲ್ಲಿ ಮಸಾಲೆ ಹುಡಿಗಳು ಅದು ಇದು ಜೀನಸು ತರಕಾರಿ ಪೂರ ಇದ್ದಿದೆ ಆಶೀರ್ವಾದದಲ್ಲಿ ಈಗ. ಹಾಗೆ ಅದರಲ್ಲಿ ಕಾಫಿ ಹುಡಿ, ಚಾಯದ ಹುಡಿ, ಹಾಲಿನ ಹುಡಿಯು, ಮತ್ತು ಕಡಲೆಬೇಳೆಯು, ಜೀರಕ್ಕಿ, ಕೊತ್ತಂಬರಿ, ಮೆಣಸಿನ ಹುಡಿ, ಸಾಂಬಾರು ಹುಡಿ, ಮಸಾಲೆ ಹುಡಿ ಇಪ್ಪಷ್ಟು ಒಂದು ಇಪ್ಪತ್ತೈದು ಬಗೆ ತಂದೆವು ಒಂದೊಂದು ಪ್ಯಾಕೆಟ್. ಚಪಾತಿ ಹುಡಿ ಕೊಟ್ಟವು ಆಶೀರ್ವಾದ ಚಪಾತಿ ಹುಡಿ. ಇದರ ಚಪಾತಿ ತಿನ್ನಿ, ಚಪಾತಿ ಮಾಡಿ ತಿನ್ನಿ ಹೇಳಿ ಆಶೀರ್ವಾದ ಅವರದ್ದು. ಚಾಯದ ಹುಡಿ ಕೊಟ್ಟವು, ಇದರ ಚಾಯ ಮಾಡಿ ಕುಡೀರಿ ಹೇಳಿ. ಕಾಫಿ ಕೊಟ್ಟವು, ಕಾಫಿ ಮಾಡಿ ಕುಡೀರಿ ಹೇಳಿ. ಹೀಗೆ ಒಬ್ಬೊಬ್ಬ ಒಂದೊಂದು ಹೇಳಿದೆವು. ಕಡೆಯಂಗೊಬ್ಬ ಮನೆಗೆ ಜೀರಕ್ಕಿ ಸಿಕ್ಕಿದ್ದು ಕೊಡಲೆ. ಅವ ಎಂತ ಹೇಳಿದ ಅಂತಿದ್ದ, ಇದೆಲ್ಲ ತಿಂದು ಅಜೀರ್ಣ ತೊಳೆಯಲಿ ಜೀರಕ್ಕೆ ಕಷಾಯ ಮಾಡಿ ಲಾಯಕ್ಕೆ ಕುಟ್ಕೊಳ್ಳಿ ಆತ ಹೇಳಿಕೆ ಬಂದ. ಇದೊಂದು ಗಮ್ಮತ್ತಿಗೆ ಮಾಡಿದ್ದಪ್ಪ ಮಕ್ಕಳದ್ದೇ ಒಂದು ಆಲೋಚನೆ, ಒಂದೊಂದು ಹೊಳವದವಕ್ಕೆ. ಇದು ಕಾಯಕ ಖುಷಿಯಾನಿಗೊಂದು ಮಕ್ಕಳಾಟಿಗೆ ಇಲ್ಲಿಯ ಹಾಗೆ ಮಾಡಿದ್ದಪ್ಪ ಮಕ್ಕ. ಆಶೀರ್ವಾದವೇ ಉಡುಗೊರೆ ಹೇಳಿರ್ತಾರ, ತಮಾಷೆ ಮಾಡಿದ್ದಲ್ಲ. ಮಕ್ಕಳಿಗೊಂದು ಖುಷಿ. ಈ ಖುಷಿಯ ನಿಗಳಿಗೂ ಒಂದರಿ ತೋರಿಸಿ ಒಂದು ಹಂಚಿಕೊಂಡದಷ್ಟೇ. ಕಾಮ. ಹರೇ ರಾಮ.